ಮಾಡಿಬಿಟ್ರು. ಈಗ ತಿರ್ಗಾ ಅವ್ನಿಗೆ ಫರ್ದರ್ ಮಾಡೋಕ್ಕೆ ನಾವು ಏನೇನೋ ರಾಜಕಾರಣ ಮಾಡಿಕೊಂಡು ನಾವು ಅದನ್ನು ಬಿಡ್ತಾ ಇಲ್ಲ. ಆ ರೋಡ್ ಮಾಡಲಿಲ್ಲ ಅಂದಿದ್ರೆ ಏನಾಗ್ತಿತ್ತು ಬೆಂಗಳೂರು ಪರಿಸ್ಥಿತಿ? ಆವತ್ತು ಅದೇ ಟೈಮ್ಗೆ ಈ ನಾರ್ತ್ ಕಾರಿಡಾರ್ನ ನಾವು ನೋಟಿಫೈ ಮಾಡಿದ್ವಿ, ಎರಡು ಸಾವಿರದ ಏಳಕ್ಕೋ ಎಂಟಕ್ಕೋ ಮಾಡಿದ್ವಿ. ಇವತ್ತವರೆಗೂ ಮಾಡೋಕ್ಕಲ್ಲ. ಆ ರೋಡ್ ಫ್ರೀಯಾಗಿದೆ. ಈ ರೋಡ್ಗೆ ಈಗ ಮೊನ್ನೆ ಡಿಸಿಷನ್ ತಗೊಂಡೆ ನಾನು, ಏನು ಬೇಕಾದ್ರಾಗಲಿ ನಾನು ಡಿನೋಟಿಫೈ ಮಾಡೋದಿಲ್ಲ, let us go ahead ಅಂತ. ಇಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ಈಗ ನಾನು ಹುಡ್ಕೋಯಿಂದ ಸ್ಯಾಂಕ್ಷನ್ ತಗೊಂಡು ಈಗ ರೈತರಿಗೆ ಡಬಲ್ the cost ಕೊಡಬೇಕು, ಟಿ ಡಿ ಆರ್ ಕೊಟ್ಬಿಡೋಣ, ಅವ್ರಿಗೆ ಫಾರ್ಟಿ ಪರ್ಸೆಂಟ್ ಕೊಟ್ಬಿಡೋಣ ಜಾಗ ಅಂತೇಳಿ ತೀರ್ಮಾನ ಮಾಡಿ I have taken a call, ಅದನ್ನು ಮಾಡೋಕ್ಕೆ ಹೊರಟಿದ್ದೀನಿ. ಆಮೇಲೆ ಇನ್ನು ಸೌತಲ್ಲೂ ಕೂಡ ಆ ನೈಸ್ ರೋಡ್ ಪಕ್ಕದಲ್ಲಿ ಇನ್ನೊಂದು ರೋಡು ಕೂಡ ಬರಲಿ ಅಂತೇಳಿ, ಯಾಕೆಂದರೆ ಎಷ್ಟು ರೋಡ್ ಬೆಳೆದ್ರು ಕೂಡ ಈಗ ಈಗ ಇವರು ನಮ್ಮ ವಾಜಪೇಯಿ ಅವರು ಗೋಲ್ಡನ್ ಟ್ರಯಾಂಗಲ್ ಅಂತ ಮಾಡೋದಕ್ಕೆ ತಾನೇ ಇಡೀ ದೊಡ್ಡ ಗ್ರೋತು ಡೆವಲಪ್ಮೆಂಟ್ ಇವತ್ತು ಆಗಿದ್ದು. ಹಂಗೆ ಗೋಲ್ಡನ್ ಕ್ವಾಡ್ರಿಲ್ಯಾಟ್ರಲ್. ಸೊ ಹಂಗೆ ಇವತ್ತು ರೋಡ್ಸ್ ಎಷ್ಟಾದರೂ ಕೂಡ ನಮ್ಗೆ ಬೆಂಗಳೂರು ನಗರಕ್ಕೆ ಆಗಲಿ ಇಡೀ ದೇಶದಲ್ಲಿ ಎಲ್ಲ ಕಡೆ ಕೂಡ ಈ ಟ್ರಾನ್ಸ್ಫಾರ್ಮ್ the city ಆ ದೃಷ್ಟಿಯಿಂದ ಮಾಡ್ತಾ ಇದೆ. ಪವರ್ ವಿಚಾರ ಮಾತಾಡ್ತಿದ್ರು. ನಾನು ಇದ್ದಾಗ ಹತ್ತು ಸಾವಿರ ಇತ್ತು ಮೆಗಾವ್ಯಾಟ್ ಇತ್ತು. ನಾನು ರಾಜೀನಾಮೆ ಕೊಡೋಷ್ಟೊತ್ತಿಗೆ ಇಪ್ಪತ್ನಾಲ್ಕು ಸಾವಿರ ಮೆಗಾವ್ಯಾಟ್ ಬಂತು. ಸೋಲಾರ್ ಏನು ಅಂತ ಗೊತ್ತಿರಲಿಲ್ಲ, ಎಷ್ಟೋ ಟೀಕೆಗಳು ಬಂತು, ನಮ್ಮವರೇ ಟೀಕೆ ಮಾಡಿದ್ರು. ಅದೆಲ್ಲ ಈಗ ನಾನು ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ. ಬೆಂಗಳೂರು ಸಿಟಿಗೆ ಯಾವ್ದಾದ್ರು ಆಫ್ ಆಯಿತು ಅಂದರೆ ವಿತಿನ್ ಒನ್ ಮಿನಿಟ್ ಮುನ್ನೂರ ನಲವತ್ತೈದು ಮೆಗಾವ್ಯಾಟ್ ಗ್ಯಾಸ್, ನಿಮಗೆಲ್ಲ ಗೊತ್ತಿಲ್ಲ, ಮುನ್ನೂರ ನಲವತ್ತೈದು ಮೆಗಾವ್ಯಾಟ್ ಮ್ಯಾ ಗ್ಯಾಸ್ನ ಇದನ್ನು ಯೂನಿಟ್ನ ನಾವು ಇಲ್ಲಿ ಯಲಹಂಕದಲ್ಲಿ ಸ್ಥಾಪನೆ ಮಾಡಿದ್ವಿ. ಅಂದರೆ ಪವರ್ ಒಂದು ನಿಮಿಷನೂ ಬೆಂಗಳೂರಲ್ಲಿ ಹೋಗಬಾರ್ದು ಅನ್ನೋ ದೃಷ್ಟಿಯಿಂದ ಈ ನಮ್ಮ ಗ್ಯಾಸು ಸ್ಟವ್ನ ನಾವು ಹೆಂಗೆ ಬರ್ನವು ಸ್ಥಾಪನೆ ಶುರು ಮಾಡ್ತೀವಿ ಹೋದರೆ ಮನೇಲಿ, ಅದನ್ನು ಕೂಡ ಆಗಿದೆ. ಹಾಗೆ ಇವತ್ತು ಬೆಂಗಳೂರು ನಗರಕ್ಕೆ ಒಳ್ಳೆ ಪ್ಲ್ಯಾನಿಂಗ್ ಆಗಬೇಕು. ನಾನು ಇನ್ನೂ ಸಕ್ಸಸ್ ಆಗಿದ್ದೀನಿ ಅಂತ ಹೇಳಲಿಕ್ಕೆ ತಯಾರಿಲ್ಲ. Just it is the foundation. ಈಗ ಟನಲ್ಲು ಟನಲ್ ಒಂದು ತೆಗೆದುಕೊಂಡಿದ್ವಿ. ಈಗ ನಾನು ಬರೋಕ್ಕಿಂತ ಮುಂಚಿತವಾಗಿ ನಮ್ಮ ಕ್ರಿಶ್ಚಿಯನ್ ಇನ್ಸ್ಟಿಟ್ಯೂಷನ್ ಅವ್ರು ಬಂದಿದ್ದರು. ಏ ನಮ್ಮದು ಹತ್ತಡಿ ಹತ್ತು ಎಕರೆ ಜಾಗ ಹೋಯ್ತಾ ಇದೆ ಲಾಸ್ಟ್ ಪಾರ್ಟಲ್ಲಿ, ನಮ್ಗಿರೋದೇ ಜಾಗ, ನೀವು ಬಿಡಿ ಅಂದ್ಬಿಟ್ಟು ಈಗ ಜಸ್ಟ್ ಅದನ್ನು ಮುಗಿಸ್ಕೊಂಡೇ ಇಲ್ಲಿಗೆ ಬಂದೆ ನಾನು. ಸೊ ಹಂಗೆ ಬೇಕಾದಷ್ಟು will there be lot of challenges. ಇನ್ನೂ ಈಗ ಎಂಟುನೂರು ಕೋಟಿ ರೂಪಾಯಿ ಲ್ಯಾಂಡ್ ಅಕ್ವಿಷನ್ಗೆ ಇಟ್ಟಿದ್ದೀವಿ. ಹದಿನೇಳುವರೆ ಸಾವಿರ ರೂಪಾಯಿ ಕೋಟಿ ರೂಪಾಯಿ ಒಂದು ಕಾರಿಡಾರು, ಇನ್ನೊಂದು ಕಾರಿಡಾರು, ಎರಡು ಕಾರಿಡಾರು, ನಲವತ್ತೆರಡು ಕಿಲೋಮೀಟರ್ ರೆಡಿ ಮಾಡ್ತಾ ಇದ್ದೀವಿ. ಬೇರೆ ಏನೂ ಆಪ್ಷನ್ ಇಲ್ಲ ಬೆಂಗಳೂರು ನಗರದಲ್ಲಿ. ಇನ್ನೊಂದು ಸ್ಮಾಲ್ ಕಾರಿಡಾರ್ ಕೂಡ ಒಂದು ಮಾಡ್ತಾ ಇದ್ದೀನಿ. ಅದಲ್ಲದೆ ಎಲಿವೇಟೆಡ್ ಫ್ಲೈಓವರು, ಎಲಿವೇಟೆಡ್ ಫ್ಲೈಓವರು ಈಗ ಮೊನ್ನೆ ಕೂಡ ನಾನು ಪ್ರೈಮ್ ಮಿನಿಸ್ಟರ್ ತೋರಿಸ್ದೆ ನಾನು ಬೆಂಗಳೂರಲ್ಲಿ ನಾವೇನು ಮಾಡಲ್ ಮಾಡಿದ್ದೀವಿ ಅಂತ. Agreed, yes is a good model ಅಂತ. ಈಗ ಯಾಕೆಂದರೆ ಕೆಳಗಡೆ ರೋಡ್ ಇರ್ತದೆ, ಅದ್ರ ಮೇಲೆ ಫ್ಲೈಓವರ್ ಇರ್ತದೆ, ಅದ್ರ ಮೇಲೆ ನಾವು ಮೆಟ್ರೋ ಹೋಗುವಂಥ ಒಂದು ಪರಿಸ್ಥಿತಿ ಈಗಾಗಲೇ ಸುಮಾರು ಎಪ್ಪತ್ತು ನಲವತ್ತೇಳು ಕಿಲೋಮೀಟ್ರು ಫೈನಲೈಸ್ ಮಾಡಿದ್ದೀನಿ. ಅದು ಕೂಡ ಈಗಾಗಲೇ ಆಗ್ತಾಯಿದೆ. ಮೆಟ್ರೋ ಎಕ್ಸ್ಪ್ಯಾಂಡ್ ಮಾಡೋಕ್ಕೆ ಮಾಡ್ತಾಯಿದ್ದೀನಿ. ನೂರ ಹನ್ನೆರಡು kilometre we are going with elevated ಇದನ್ನು ಫ್ಲೈಓವರ್ಸ್ ಮಾಡಲಿಕ್ಕೆ, ಹೊಸ ಫ್ಲೈಓವರ್ ಮಾಡಲಿಕ್ಕೆ ಮಾಡ್ತಾಯಿದ್ದೀವಿ. ರಾಮಕೃಷ್ಣ ಹೆಗಡೆ ಅವರಿಂದ ನೀವು ಮರ್ತು ಬಿಟ್ಟಿದ್ದೀರಿ, Kaveri water was started by Ramakrishna Hegde first. ಬೆಂಗಳೂರಿಗೆ ಕಾವೇರಿ ನೀರು ಬರೋಕ್ಕೆ ಪ್ರಾರಂಭ ಆಗಿದೆ ಅವರ ಚಿಂತನೆ, ಅವರ ಕಾಲದಲ್ಲಿ. ಆ?
The first ಸ್ಟೇಜಲ್ಲಿ earlier when was in finance minister ಆಗಿದ್ದಂಥ ಸಂದರ್ಭ ನನಗೀಗೂ ನನಗೆ ನೆನಪಿದೆ. ಆಗ ಈಗ ನಾವು ಸಿಕ್ಸ್ ಸ್ಟೇಜ್ಗೆ ಈಗ ಹೆಜ್ಜೆ ಹಾಕಿದ್ದೀವಿ. ಹಂಗೆ ಇವತ್ತು ಅನೇಕ ವಿಚಾರಗಳೆಲ್ಲ ಈಗ ಮಾಡಿ ಮುಂದಕ್ಕೆ ಹೆಚ್ಚು ಕಮ್ಮಿ ನೆಕ್ಸ್ಟ್ ಫೋರ್ ಫೈವ್ ಇಯರ್ಸಲ್ಲಿ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಲಿಕ್ಕೆ ಈಗ ಗೌರ್ಮೆಂಟಲ್ಲಿ ದುಡ್ಡು ಕೊಡಬೇಕು, ಸಪೋರ್ಟ್ ಮಾಡಬೇಕು, ಗೌರ್ಮೆಂಟ್ ಗ್ಯಾರಂಟಿ ಕೊಡಬೇಕು. That very difficult. ಇಲ್ಲಿ ಕಲೆಕ್ಷನ್ನೇ ಭಾಳ ಕಡಿಮೆ. ಮೊನ್ನೆ ಡೆಲ್ಲಿಗೆ ಹೋಗಿದ್ದೆ, ಅವ್ರ ಕಲೆಕ್ಷನ್ ಎಷ್ಟಪ್ಪ ಅಂದರೆ ಟ್ಯಾಕ್ಸ್ ಬರೀ ಎರಡು ಸಾವಿರ ಕೋಟಿ, ನಮ್ಮ ಕಲೆಕ್ಷನ್ ಈಗ ಏಳು ಸಾವಿರ ಕೋಟಿಗೆ ಮಾಡಿದ್ವಿ ಬೆಂಗಳೂರು. ಅಂದರೆ ಅಲ್ಲಿ ಅಷ್ಟು ಮಿಸ್ಯೂಸ್ ಆಗ್ತಾಯಿದೆ. ಈಗೆಲ್ಲ ಇದಕ್ಕೆ ನಾನು ಈ ಖಾತೆ ಮಾಡಿಸ್ಕೊಡ್ಬೇಕು ಅಂತ ಎಲ್ಲರಿಗೂ ಕೂಡ ಅವ್ರ ಮನೆ ಬಾಗಿಲಿಗೆ ಒಂದು ಖಾತೆ ಕೊಟ್ಟು, ಅವ್ರ ಫೋಟೋ ಇಟ್ಟು, ಅವ್ರ ಪ್ರಾಪರ್ಟಿ ಕೊಟ್ಟು ಏನನ್ನು ಮಾಡಿ ಸ್ಟ್ರೀಮ್ಲೈನ್ ಮಾಡಲಿಕ್ಕೆ ಪ್ರಯತ್ನ. ಕೆಲವ್ರಿಗೆ ಹಿಂಸೆ ಆಗ್ಬೋದು, ಗೆದ್ದವ್ರಿಗೆ, ಮಾಡಿದವ್ರಿಗೆ, ಸರಿಯಾಗಿ ಡಿಕ್ಲೇರ್ ಮಾಡ್ಕೊಳ್ದವ್ರಿಗೆ ಅದೆಲ್ಲ ತೊಂದರೆ ಆಗ್ಬೋದು. ಬಟ್ ಅಲ್ಟಿಮೇಟ್ಲಿ ಫೈನಾನ್ಸ್ ಬೇಕಲ್ಲ, ದುಡ್ಡಿಲ್ಲದೆ ಇಲ್ಲ ಆಗ್ತದೆ, ಏನು ಮಾಡ್ಲಿಕ್ಕೆ ಸಾಧ್ಯ? ಕೆಲವರು ಮಾತಾಡ್ತಾರೆ, ಕೆಲವರು ಟೀಕೆ ಮಾಡ್ತಾರೆ, ಏ ದುಡ್ಡು ಹೊಡಿಯೋಕೆ ಈ ಪ್ರೋಗ್ರಾಮ್ ಮಾಡ್ತಾ ಇದ್ದೇನೆ ಅಂತ. ನಾನು ದುಡ್ಡು ಗಿಡ್ಡು ಯೋಚನೆ ಮಾಡ್ತವ್ರಲ್ಲ, ದೇವ್ರು ನನಗೆ ಕೊಟ್ಟಿರೋ ಸಂದರ್ಭ ಈಗ ನಾನು ಚರ್ಚೆ ಮಾಡೋಕೆ ಹೋಗೋದಿಲ್ಲ. ನಾನು ಒಂದು ಸಾಕ್ಷಿ ಗುಡ್ಡೆ ನನ್ನ ಬದುಕಿನಲ್ಲಿ ಬಿಟ್ಟು ಹೋಗ್ಬೇಕು, ನೀವು ಕೂಡ ಒಂದಿನ ನನ್ನ ನೆನೆಸ್ಕೊಳ್ಬೇಕು, ಇಂಥ ಕಾರ್ಯಕ್ರಮನ ಬೆಂಗಳೂರು ಕೊಟ್ಟು ಹೋದ ಅನ್ನೋದನ್ನು ನೆನೆಸ್ಬೇಕು ಅನ್ನೋ ದೃಷ್ಟಿಯಿಂದ ಇಂಥ ಅನೇಕ ಯೋಜನೆಗಳನ್ನು ಇವತ್ತು ಮಾಡ್ಕೊಂಡು ನಾವೆಲ್ಲ ಹೋಗ್ತಾ ಇದ್ದೇವೆ. ಸೊ ಬೆಂಗಳೂರು ಭಾಳ ದೊಡ್ಡದು, ಇದು not A planned city ಇರೋ ವಿಚಾರ. ಯಾರೇ ಆಗಲಿ ಏನಾಗಲಿ ಪಾಪ ಮಾಡಿದ್ದಾರೆ, ಸಿ ಡಿ ಪಿ ಮಾಡಿದ್ದಾರೆ, ತಂದಿದ್ದಾರೆ, ಮಾಡಿದ್ದಾರೆ. ಇದೊಂದು ಈ ಮಾಫಿಯಾಗಳ ಜೊತೆ ಬಡದಾಡೋದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಮಧ್ಯ ಪ್ರತಿಯೊಂದಕ್ಕೂ ಕೋರ್ಟು ಇಂಟರ್ವ್ಯೂನ್ ಮಾಡ್ತದೆ, ಪ್ರತಿ ಸಂದರ್ಭಕ್ಕೂ. ಆ ಇದನ್ನ ಅಡ್ವರ್ಟೈಸ್ಮೆಂಟ್ನೇ ಬಿಡಕ್ಕೆ ಮಾಡಕ್ಕೆ ಬಿಡ್ತಾ ಇಲ್ಲ, ಆ ಕಸದ ಟೆಂಡರ್ಗಳನ್ನೇ ಕರೆಯಕ್ಕೆ ಬಿಡ್ತಾ ಇಲ್ಲ, ಆ ಪ್ರೀಮಿಯಂ ಎಫ್ I R ಮಾಡಿಬಿಟ್ಟು ಅದ್ರಲ್ಲಿ ಒಂದಷ್ಟು ದುಡ್ಡು ಕಲೆಕ್ಟ್ ಮಾಡಿಕೊಂಡು ಗೌರ್ಮೆಂಟ್ ಇನ್ವೆಸ್ಟ್ ಮಾಡೋಣ, ಅದಕ್ಕೂ ಒಂದು ಕೆಲವು ಕೋರ್ಟ್ಗೆ ಹೋಗ್ತದೆ. So there lot of issues still. ನಾವು ಕೋರ್ಟ್ಗೂ ಕನ್ವಿನ್ಸ್ ಮಾಡಬೇಕು, ಜನಕ್ಕೂ ಕನ್ವಿನ್ಸ್ ಮಾಡಬೇಕು. ಇವೆಲ್ಲ ಮಧ್ಯದಲ್ಲಿ ದೊಡ್ಡ ಚಾಲೆಂಜಿಂಗ್ ಜಾಬ್ ಇದು. ಬಹುಶಃ ತಾವೆಲ್ಲ ಬೆಂಗಳೂರು ನಾಗರಿಕರಿದ್ದೀರಿ, ಇದೆಲ್ಲ ಕೂಡ ತಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಆದರೆ ತಮಗೆ ಈಗ ರಾಮಕೃಷ್ಣ ಹೆಗಡೆಯವರ ವಿಚಾರ ಚರ್ಚೆ ಮಾಡಿಕೊಂಡು ಬೇಕಾದಷ್ಟು ವಿಚಾರಗಳವರ ಕಾಮರ್ಸ್ ಮಿನಿಸ್ಟರ್ ಆಗಿದ್ದಾಗ ಐವತ್ತೇಳು ಐವತ್ತ seven I think enter the assembly, fifty seven years assembly. Krishna ಅವರು, ದೇವೇಗೌಡರು ಸಿಕ್ಸ್ಟಿ ಟೂ, ಅವರು ಸಿಕ್ಸ್ಟಿ ಸೆವೆನ್, ಫಿಫ್ಟಿ ಸೆವೆನಲ್ಲಿ ಎಂಟರ್ ಆಗಿದ್ದು. ಸೊ ಅವರ ಲೆಗೆಸಿ, ಅವ್ರು ಮಾಡಿದಂಥದ್ದು ಎಲ್ಲ ಕೂಡ ಇನ್ನು ಅವ್ರು ಇಲ್ಲದೆ ಹೋದರೂ ಕೂಡ ಬದುಕಿದೆ. So I welcome the decision. ಅವ್ರ ಹೆಸರು ಶಾಶ್ವತವಾಗಿ ಬೆಂಗಳೂರು ನಗರದಲ್ಲಿ ಇರಬೇಕು ಅಂತೇಳಿ ಕೆಲವರು ನೀವೇನು ಸಲಹೆ ಮಾಡಿದ್ದೀರಿ. I think within few days ನಿಮ್ಮೊಂದು ಐದಾರು ಜನದ ಹತ್ರ ಚರ್ಚೆ ಮಾಡಿ ನೀವು ಹೇಳ್ದಂಗೆ ಎಲ್ಲಿ ಸ್ಪೇಸ್ ಇದೆ, ಎಲ್ಲಿ ಅವರು ನೆನೆಸ್ಕೊಳ್ಳೋಂಥ ಇದನ್ನು ಖಂಡಿತ ಕೆಲಸನ ನಾನು ಮಾಡ್ತೀನಿ. ನನಗೂ ಕೂಡ ಏನಕ್ಕೆಂದರೆ ಇರಬೇಕು. ಯಾರ್ಯಾರ ಹೆಸರು ಇಡ್ತೀವಂತೆ, ರಾಮಕೃಷ್ಣ ಹೆಗಡೆ ಅವ್ರ ಹೆಸರು ಇಡೋದ್ರಲ್ಲಿ ಏನು ದೊಡ್ಡ ಕಷ್ಟ ಏನಲ್ಲ, ಯಾರು ಅದಕ್ಕೆ ವಿರೋಧನೂ.